ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್
ಏಯ್
ಏಯ್
ಏ ಪಾರು
ಪಾರು ಇನ್ಯಾರ ಕೇಳ್ಕೊಂಡು ನಮ್ ಏನಂತಾರೆ? ಏಯ್ ಪಾರು
ಏ ಪಾರ್ ಏಯ್ ಏಳೆ ಪಾರು
ಏಯ್ ಏಳೆ ಏಳೆ ಪಾರು.
ಆ ಆ
ಏನಾನ ಮಾಡಬೇಕಲ್ಲ.
ಕಳ್ತನ ಮಾಡೋದು ಒಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದು ಬಿಟ್ಟು ಬೇಕಾರೆ
ಬರೀ ಸಕ್ಕರೆ ಹೋಗಿ ಕುಂತಿದ್ಯಲ್ಲ ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್.
ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ಕಾಯನ್ ಫ್ಯಾಕ್ಟ್ರಿ,
ಹಾಂ,
ಕಾಯನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡೊಳಗೆ ಬಿಡ್ತಾವಲ್ಲ ಕಾರೇನು.
ಹ್ಞೂ, ಕಾರೆ ಹಣ್ಣು
ಹಾ,
ಅದೊಂದು ಐದು ಕೆ ಜಿ ತಗೊಂಬತ್ತೀರಾ?
ಕಾರೆಹಣ್ಣು ಇದು ಕಾರೆಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾಂ
ಯಾವ ಟೈಮಾಗ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಉಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾಂ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡಬೇಕಲ್ಲ.
ಹ್ಞೂ. ಹಾ.
ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಒಂದು ಐದು ಕೆ ಜಿ ಅಷ್ಟು ಬೇಕು.
ಓ
ಯಾಕಪ್ಪ ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್ ನಿನ್ನ ಏನ ನಮ್ ಏನ ನಿಮ್ ಋಣ ತಿಂದಿದ್ನ ನಾನು? ಅಮ್ಮನ ಅಚ್ಚುಕಟ್ಟಾಗಿ ಮನೆ ಕಣಕ್ಕೂ ಬಿಡಲ್ವಲ್ಲ. ಹಾ
I love you Simha,
ಹಾ
I love you.
ಅದಕ್ಕೇನ್ ಮಾಡೋಣ?
I love you ಅಂದರೆ I love you to ಅನ್ಬೇಕು.
ಈಗ ಟೂ ಅಂತಂದ್ರೆ ನೀವು ಇದು ಹೊರ್ಗಡೆಗೆ ಹೋಗಂಗ ಐತೆ ಟೂ ಅಂದ್ರೆ.
ನಾನು ಮಾತಾಡ್ತಾ ಇಲ್ವಾ? ನಾನು ನಿನ್ನ ಜಾನು, ನಿನ್ನ ಪ್ರೀತಿಯ ಜಾನು ಪಾರು. ಏಯ್ ಏ ಪಾರು ಅನ್ಬೇಕು, ಅನ್ನು ಹೇಳು.
ನನ್ಗೆ ಒಂದ್ ತಾಯಿನ ಹಾಕಿ ಹೋಗಪ್ಪ.
ಹೇಳು ಚಿನ್ನು.
ಹ್ಮ್
ಸಿಂಹ ಹೇಳು.
ಓ
ಏಯ್ ಹೇಳು. ಏಯ್ ಇದೊಂದೇ ಒಂದ್ಸರಿ ಹೇಳ್ಬಿಡು. ಏಯ್ ಏ ಪಾರು ಹೇಳು.
ನಿನ್ ಮಾಡ್ಬೇಡ ನನ್ಗೆ.
ಹ್ಞೂ ಆಯ್ತು ಆಯ್ತು, ಅದಕ್ಕೇನೆ. ಏಯ್
ಏಯ್
ಏ ಪಾರು
ಪಾರು, ಇಲ್ಲಿ ಯಾರ ಕೇಳ್ಕೊಂಡು ನಮ್ ಏನಂತಾರೆ? ಏಯ್ ಪಾರು,
ಏ ಪಾರ್ ಏಯ್ ಏಳೆ ಪಾರು.
ಏಯ್ ಏಳೆ ಏಳೆ ಪಾರು.
ಆ ಆ ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ರೀ ನೀನು. ನಾನು ಹೆಂಗೋ ಚೆನ್ನಾಗಿದ್ದೆ, ನಾನು ಯಾಕೆ ಇಷ್ಟ ಅಯ್ಯೋ ಅಸ್ಯ ಹೇಳು, ನಾನು ನಿನ್ಗೆ ಏನು ಅನ್ಯಾಯ ಮಾಡಿದ್ದೆ? ನನ್ನ ಕಂಡ್ರೆ ನಿಂಗೆ ಇಷ್ಟೊಂದು ಪ್ರೀತಿ ಐತೆ, ಹಾಡೆಲ್ಲ ಹೇಳ್ತೀಯ, ಆದರೂ ನನ್ನ ಭಾಳ ಏನು ಕಾಳು ಮಾಡಿದೆ? ನಿನ್ನ ತೋಳಿನ ಮಡಿಲಿನಲ್ಲಿ ನಾವು ಬೆಳೆದು ಎಲ್ಲ ಚೆನ್ನಾಗಿರ್ಬೇಕು. ನೀನು ದುಡ್ದು ದುಡ್ದು ತಂದು ಹಾಕಿದ್ರೆ ನಾವು ತಿನ್ಕೊಂಡು ತಿನ್ಕೊಂಡು ಮನೆಗೆ ಚೆನ್ನಾಗಿರಿವಲ್ಲ. ನೀನು ಯಾಕೆ ಈ ಥರ ಮಾಡಿದೆ? ನನ್ನ ಬಾಳು ಯಾಕೆ ಹಾಳು ಮಾಡಿದೆ ರೀ ನೀನು?
ಅಯ್ಯ ಅಮ್ಮ, ನೀನ್ ಯಾರು ನೋಡೇ ಇಲ್ಲ.
ಆ
ನಿನ್ನ ಯಾರು ನಾನು ನೋಡಿದ್ರೆ ನಾನು ನನ್ನ ನಾನು ನಿಮ್ ನೋ ನಿನ್ನ ನೋಡೇ ಇಲ್ಲ, ನೀನ್ ಯಾರು ಅನ್ನೋದು. ನೀನ್ ಯಾಕೆ ನಮ್ಮ ನಿಂಗೆ ಅಯ್ಯೋ ಅನ್ನಿಸ್ತೆ ಅಮ್ಮ ನನ್ಗೆ? ಹ್ಮ್
ಯಾರು ಅಂತ ಗೊತ್ತಿಲ್ವ ನಿನಗೆ?
ನನ್ನ ಖಂಡಿತ ನಾನು ನೋಡಿ, ನಾನು ನಂಬಿರೋ ದೇವ್ರುಗಳು ಸತ್ಯಗೂ ನಾನು ನೋಡಿಲ್ಲ. ನಮ್ಗೆ ಮಾಡ್ಬೇಡವ ಮಾಡ್ಬೇಡವ ಮಾಡ್ಬೇಡವ.
ಇಲ್ಲೋಡು, ಆಯ್ತು ಆಯ್ತು ಸಿಂಹ,
ಹ್ಮ್ ಓ
ಬೇರೆ ಯಾರು ಹೆಂಗಸ್ರನ್ನ ಮುಟ್ಟಿಲ್ಲ ಅಂತ ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ ಹೇಳು.
ಅಯ್ಯೋ ತಾಯಿನ ಹಾಕಿ.
ಈಗ ಬಂದು
ಮನೆಗೆ ಬಂದ್ರಾ?
ಎರಡೇ ಎರಡೇ ನಿಮಿಷ ಆಯ್ತು.
ಏನು ಬೆಳಗ್ಗೆಯಿಂದ ತುಂಬ ಕೆಲಸ ಏನಪ್ಪ ಪಾಪ ಅಣ್ಣವ್ರಿಗೆ.
ಇಲ್ಲ ಆರ್ ಟಿ ಒ ಆಫೀಸ್ ಒಂಚೂರು ಅದೇನು ಡ್ರೈವಿಂಗ್ ಇಂದ ಎಂತದ ಅಂತ ಕರ್ಕೊಂಡು ಹೋದ್ರ ಅವ್ನು ಯಾರೋ ಕುಂಡಿಸ್ಕೊಂಡು ಕೂಟ ಕಳಿಸ್ತಾ ಸ್ವಾಮಿ.
ಹಾಂ.
ಆಮೇಲೆ ಇಲ್ಲ ಒಂಚೂರು ಅಂಗಡಿ ಸಾಮಾನು ತಗೊಂಡು
ಓ ಪಾಪ, ಏನು ಮಾಡ್ತೀರಣ್ಣ, ಜೀವನ ಏನನ್ನ ಮಾಡಬೇಕಲ್ಲ.
ಕಳ್ತನ ಮಾಡೋದು ಒಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದು ಬಿಟ್ಟು ಬೇಕಾರೆ.
ಬರೀ ಸಕ್ಕರೆ ಹೋಗಿ ಕುಡ್ದಿದ್ಯಲ್ಲ ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಹಾಂ,
ಟೀ ಚೆನ್ನಾಗಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ಒಂಚೂರು ಎಲ್ಲರಿಗೂ ಕೊಡು. ಬಾಯ್. ಹಲೋ ಸ್ವಾಮಿ,
ಏನಣ್ಣ ನೀನು ಏನೋ ಫೋನ್ ಮಾಡ್ತಾ ಆಡ್ತೀಯ?
ಸಕ್ಕರೆ ಬಾಯಿಗೆ ಬಿಡಕ್ ಆಗ್ತಿರಲ್ಲ, ಅದಕ್ಕೆ ಫೋನ್ ಹೇಳಿದೆ ಸ್ವಾಮಿ. ನೀವ್ ಯಾರು ಹೇಳಿ?
ನಾನಣ್ಣ ಬೈರೇಗೌಡ್ರು.
ಬೈಲೇಗೌಡ್ರು?
ಹಾಂ
ಬೈಲೇಗೌಡ್ರು
ಹಾಂ.
ಅದು ಬೇಲಿ ಅಣ್ಣಾರ್ನ
ಏ ಬೇಲಿ ಹಣ್ಣು
ಅಂದ್ರೆ ಇದು ಆಗ್ಲೇ ಯಾರೋ ಬೇಲೆಗೌಡ್ರು ಇವ್ರು ಎಂತಾರ ಮಾಡಿದ್ರು ಅಲ್ಲಿ ಆ ಮಂಜಣ್ಣರ ಅಂಗಡಿ ತಾವ. ಇದು ಎಂತದು ಊಟ ಆದ್ಮೇಲೆ ಅದೇನು ಕೊಡ್ತಾರಲ್ಲ, ಅದೇನು ಇದು ಮದುವೆಗೆ ತಾಂಬೂಲ ಕೊಡಕ್ಕೆ ಮಂಜಣ್ಣರು, ಆಮೇಲೆ ಇವ್ರು ಇವ್ರೆಂತಾರ ಶೆಟ್ರು ಬಿದ್ದು ಬಿದ್ದು ಹೋಗ್ತಾರೆ ಅಲ್ಲಿ. ಇದು ತಾಂಬೂಲ ಕೊಡಕ್ಕೆ ಇದಕ್ಕೆ ಬೇಲೆ ಒಂದ್ ಎರಡು ಕೆಜಿ ಬೇಕಾಯ್ತು ಅಂತ ಅಂತಾರೆ. ಅವನ್ ಯಾರೋ ಗುಲಾಬ್ ಸಿಕ್ತು ನನ್ ಮಗ. ಹಾ
ಹಲೋ
ತಿರ್ಗಾ ಅವರು ಅವ್ರಿಗೆ ಸೌಂಡ್ ಕೊಡುವಂತ ಅಂತಂದು ಸೌಂಡ್ ಕೊಟ್ಟು ಕೇಳಿಕೊಂಡು, ಏನ್ ಸರ್ ನೀವು ದೊಡ್ಡ ಶ್ರೀಮಂತರ ಕಂಡಂಗ್ ಕಾಣ್ತಾರೆ, ಹಿಂಗೆ ಇಂಥರೆಲ್ಲ ಮಾಡ್ತಾರೆ ಅಂತ ಆವಯ್ಯ ಶ್ರೀಮಂತರ ಪಾಮಂತ್ರ ಬೇಲೆ ನಿಲ್ತಾರ ಅಂತ ಹೇಳಿ ಸ್ವಾಮಿ ಅಂದ್ರೆ ನಾವು ಮಾತಾಡಲ್ಲ ಕಣ್ರಿ ಅಂತ ಅಂತಂದ್ರ ಅವ್ರು.
ಹಲೋ ಅಣ್ಣ.
ಹೋ ಸ್ವಾಮಿ ಮತ್ತೆ ನಾನು ಈ ಕಡೆ ಯಾರೋ ಇವ್ರು ತಾಂಬೂಲ್ದಾರ್ ಮಾಡಿದ್ರು.
ಏನೋ ತುಂಬಾ ಖುಷಿಯಾಗಿದ್ರಿ, ನಾನು ತೊಂದರೆ ಮಾಡಿದ್ನ ಫೋನ್ ಮಾಡಿ. ಹಾ
ಇಲ್ಲ ನಾವು ಇಲ್ಲಿ ಕುಂತಿದೀವ್ರಿ, ಈಗ ಬಂದೆ.
ಹ್ಞೂ
ಹ್ಮ್ ಬಂದನು ಬಟ್ಟೆ ಬಿತ್ತಾಗ ಟೀ ಕುಡಿಯೋಣ ಅಂತ ಟೀ ಕೊಟ್ಟೆ, ಸಕ್ಕರೆ ಉಯ್ದು ಬಿಟ್ಟಿದ್ರ ಟೀಗೆ.
ಅಲ್ಲಲ್ಲ, ಮಾತುಕತೆಯಲ್ಲಿ ಏನೋ ತೊಡಗಿದ್ರಣ್ಣ, ತೊಂದರೆ ಆಯ್ತಣ್ಣ?
ತೊಂದ್ರೆನೂ ಇಲ್ಲ ಏನೂ ಇಲ್ಲ, ನೀವು ಅದನ್ನೇ ಎಳಿಬೇಡ, ಯಾವ ತೊಂದ್ರೆ ಇಲ್ಲ ನಮ್ಮ. ನಾವು ಈಗ ಬಂದು.
ಅದೇ ಅಣ್ಣ, ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮ್, ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ಕಾಯನ್ ಫ್ಯಾಕ್ಟ್ರಿ,
ಆ
ಕಾಯನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡೊಳಗೆ ಬಿಡ್ತಾವಲ್ಲ ಕಾರೇನು.
ಹ್ಞೂ, ಕಾರೆ ಹಣ್ಣು
ಹಾ
ಅದೊಂದು ಐದು ಕೆ ಜಿ ತಗೊಂಬತ್ತೀರಾ? ಈ ಆಯ್ತು ಪೂಜೆ ಬಂತಲ್ಲ.
ಅಲ್ಲಲ್ಲ, ನೀ ಇದೇನ್ ನಾವು ಇದಕ್ಕೆ ಹೋಗಿ ಕೇಳ್ರಿ ನೋಡೋಣ ಸಿಗ್ತವೇನೋ.
ಯಾವ್ದಕ್ಕಣ್ಣ?
ಆ ಚಂದ್ರಶೆಟ್ಟಿ ಅಂಗಡಿ ಅಂತಾನ ಗುಂಪು. ಯಾವ ಊರು ನಿಮ್ದು?
ಆ
ಯಾವ ಊರು?
ಬೈಂದ್ಲಹಳ್ಳಿ.
ಬೈಂದೂರಲ್ಲಿ. ಇದು ತುಮಕೂರಾಗೆ ಚಂದ್ರಶೆಟ್ಟಿ ಅಂಗಡಿ ಅಂತ ಐತೆ,
ಹಾಂ,
ಗುಮ್ತಿ ಸರ್ಕಲ್ ಅಂತ ಕೇಳ್ರಿ, ಒಡೆಯ ಅಂಗಡಿ ಉಳ್ತಾವ.
ಏನು ಅಂಗಡಿ ಹೇಳ್ರಿ?
ಚಂದ್ರಶೆಟ್ಟಿ
ಏ ಅದನ್ನೇ ಅವರೇ ಕೊಟ್ಟು ನರಸಿಂಹರಾಜ್ ಫೋನ್ ಮಾಡ್ರಿ ಕಳಿಸ್ಕೊಡ್ತಾರೆ ಅಂತ. ಅವರು ಯಾರು ನಂಬರೇ ನಿಮ್ಮದೇ ಕೊಟ್ಟಿದ್ರು, ನಿಮ್ದು ಅಂಗಡಿ ಐತಂತಲ್ಲ.
ನಮ್ದು ಅಂಗಡಿ ಇಲ್ಲ, ಅದು ಚಂದ್ರಶೆಟ್ಟಿ ಬೀಡಿ ಅಂಗಡಿ ಬಟ್ಟದ ಅಂಗಡಿ.
ಏ ಹ್ಞೂ ಅಣ್ಣ, ನರಸಿಂಹ ಯಾರನ್ನಾಗ್ಲಿ ಸಂತೋಷ.
ಹಾ
ಆ, ನ- ಅಲ್ಲಣ್ಣ, ಅವರು ಯಾರು ನನ್ ನನ್ ನಂಜಪ್ಪ ಅಂತ ಅನ್ನೋರು ಕೊಟ್ಟರು, ನರಸಿಂಹರಾಜು ಅನ್ನೋರ್ಗೆ ಫೋನ್ ಮಾಡ್ರಿ.
ಹಾ
ನಮ್ಗೇನು ಗೊತ್ತಣ್ಣ, ಈಗ ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬಕ್ಕೆ ಇಲ್ಲಿ ವರ್ಕರ್ಸ್ಗಳಿಗೆಲ್ಲ ತಾಂಬೂಲ ಸಹ ಕೊಡ್ಬೇಕಾಯ್ತು.
ಹಾ ಹುಂಜೆ ಹುಂಜೆ ಹಣ್ಣು ಇದೆ
ಕಾರೆ ಹಣ್ಣು.
ಕಾರೆಹಣ್ಣು ಇದು ಕಾರೆಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾಂ
ಯಾವ ಟೈಮ್ ಅದ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಉಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾಂ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡಬೇಕಲ್ಲ.
ಹ್ಞೂ ಹಾಂ
ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಒಂದು ಐದು ಕೆ ಜಿ ಅಷ್ಟು ಬೇಕು. ಆ ಹಲೋ.
ಹಾ ಹಲೋ.
ಏ ಮಾತಾಡಯ್ಯ,
ಹಲೋ
ಮಾತಾಡೋ.
ಹೇಳಿ.
ಅದೇ ಅಣ್ಣ, ಕಾರೆಹಣ್ಣು ಒಂದು ಒಂದು ನಾಲ್ಕರಿಂದ ಒಂದು ಐದು ಕೆ ಜಿ ಅಷ್ಟು ಬೇಕು.
ಏಯ್ ನಾನು ನಿನ್ನ ಏನಿಲ್ಲ, ನಾವು ಇದು ಕಾಯಣ್ಣು ಬೇಲಿ ಹುಳ ಬಿಟ್ಟಾರ.